Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ ಅಫಿಷಿಯಲ್ ಯೂಟ್ಯೂಬ್ ಚಾನಲ್. ವಿಡಿಯೋ ನೋಡ್ತಿರ್ತಕ್ಕಂತಹ ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ವಿಘ್ನ ವಿನಾಯಕ ಬಂದಾಗಿದೆ. ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಎಲ್ಲಾ ವಿಘ್ನಗಳು ದೂರ ಆಗಲಿ. ಹಾಗೇನೆ ಇಷ್ಟು ದಿನ ಗ್ರಹಣ ಹಿಡ್ಕೊಂಡು ಕುಂತಿರ್ತಕ್ಕಂತಹ ಎಲ್ಲಾ ನೋಟಿಫಿಕೇಶನ್ಗಳು ನೋಟಿಫಿಕೇಶನ್ಗಳ ಏನು ವಿಘ್ನಗಳು ಕೂಡ ದೂರ ಆಗಿ ಬೇಗ ಬೇಗ ಕಾಲ್ಫಾರ್ಮ್ ಆಗಿ ಬೇಗ ಎಲ್ಲರೂ ತಾವು ಜಾಬ್ ಅನ್ನ ಪಡೆದುಕೊಳ್ಳಿ ಅಂತ ಶುಭ ಹಾರೈಸ್ತಾ ಇವತ್ತು ಒಂದಷ್ಟು ವಿಷಯಗಳನ್ನ ನಾನು ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಇವತ್ತು ಮಾಡ್ತಕ್ಕಂತಹ ಎಲ್ಲಾ ವಿಷಯಗಳು ಕೂಡ ಒಳ್ಳೆಯ ಸುದ್ದಿಗಳಾಗಿರುತ್ತೆ, ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇಂತಹ ವಿಷಯಗಳನ್ನ ಡಿಸ್ಕಸ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ವಿಸಿಟ್ ಮಾಡಿದ್ರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗುತ್ತೆ. ಹಾಗೇನೆ ಈ ವಿಡಿಯೋನ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಶೇರ್ ಮಾಡಿ. ಜೊತೆಗೆ ನಿಮ್ಗೆ ಏನಾದರೂ ಡೌಟ್ಸ್ ಗಳಿದ್ರೆ ವಿಡಿಯೋನ ಪೂರ್ತಿ ನೋಡಿದಾದ್ಮೇಲೆ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿದಾದ್ಮೇಲೆ ನಿಮ್ಮ ಡೌಟ್ ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಆನ್ಸರ್ ಕೊಡುವಂತ ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ವಿ. ಹಾಗೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಮೊದಲಿಗೆ ಒಳ ಮೀಸಲಾತಿ ಜಾರಿಯಾಗಿ ಆದೇಶ ಆಗಿದೆ. ಸೊ ಇಷ್ಟು ದಿನ ಏನ್ ಈ ಒಳ ಮೀಸಲಾತಿಗೆ ವಿಘ್ನ ಹಿಡಿದಿತ್ತು, ಈ ಗೌರಿ ಗಣೇಶನ ಹಬ್ಬಕ್ಕೆ ಆ ವಿಘ್ನ ಎಲ್ಲ ಏನಾಗಿದೆ, ದೂರ ಆಗಿದೆ. ದೂರ ಆಗಿ ಈ ಒಳ ಮೀಸಲಾತಿ ಅಂತಿಮವಾಗಿ ಆದೇಶವಾಗಿ ಜಾರಿಯಾಗಿದೆ. ಹಾಗಿದ್ರೆ ಜಾರಿ ಆದ ತಕ್ಷಣನೇ ಕನ್ಫರ್ಮ್ ಆಗ್ಬಿಡುತ್ತಾ? ಇಲ್ಲ. ಈ ಜಾರಿ ಆದ್ಮೇಲೆ ಒಂದು ಮುಖ್ಯವಾದಂತಹ ಕೆಲಸ ಇರುತ್ತೆ. ಏನಂತ ಹೇಳಿದ್ರೆ ಡಿ ಪಿ ಆರ್ ಅದನ್ನ ಪೂರ್ತಿಯಾಗಿ ರೋಸ್ಟರ್ ಅನ್ನ ರೆಡಿ ಮಾಡ್ಕೋಬೇಕು. ಸೊ ಅಂತಹ ರೋಸ್ಟರ್ ಅನ್ನ ರೆಡಿ ಮಾಡ್ಕೊಳ್ಳಿಕ್ಕೆ ಒಂದಷ್ಟು ಕಾಲಾವಕಾಶ ಬೇಕೇ ಬೇಕಾಗುತ್ತೆ. ಯಾರು ಇಷ್ಟು ದಿನ ವೇಟ್ ಮಾಡಿದೀವಂತೆ ಆ ಡಿ ಪಿ ಆರ್ ದವರು ರೋಸ್ಟರ್ ಅನ್ನ ರೆಡಿ ಮಾಡೋವರೆಗೂ ಸ್ವಲ್ಪ ವೇಟ್ ಮಾಡಕ್ಕಾಗಲ್ವಾ ನಮ್ಗೆ? ಖಂಡಿತ ಆಗತ್ತೆ. ಒಂದು ಒಂದು ತಿಂಗಳ ಅಥವಾ ಒಂದೂವರೆ ತಿಂಗಳ ಅವ್ರು ಟೈಮ್ ತಗೊಳ್ತಾರೆ. ನೀಟಾಗಿ ರೋಸ್ಟರ್ ಅನ್ನ ಅಂದ್ರೆ ಯಾವ ಕಾಸ್ಟಿಗೆ ಎಷ್ಟು ಮೀಸಲಾತಿಯನ್ನ ಕೊಡ್ಬೇಕು, ಎಷ್ಟು ಹುದ್ದೆಗಳನ್ನ ಹಂಚಿಕೆ ಮಾಡ್ಬೇಕು ಅನ್ನೋದನ್ನ ರೋಸ್ಟರ್ ಅನ್ನ ಅಥವಾ ವೃಂದ ಮತ್ತು ನೇಮಕಾತಿ ಅಂತ ಬರುತ್ತಲ್ವ, ಆ ಏನು ವೃಂದವನ್ನ ರಚನೆ ಮಾಡುವಂತಹ ಕಾರ್ಯ ಈ ಡಿ ಪಿ ಆರ್ ಇರುತ್ತೆ. ಸೊ ಹಂಗಾಗಿ ಅವ್ರು ಒಂದ್ ಸ್ವಲ್ಪ ಟೈಮ್ ತಗೊಳ್ತಾರೆ. ಅವ್ರ ಟೈಮ್ ತಗೊಂಡು ಅದು ರೆಡಿ ಆಯ್ತು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಮಿಡಿಯೇಟ್ ಆಗಿ ಕನ್ಫರ್ಮ್ ಆಗುತ್ತೆ. ಸೊ ಒಳ್ಳೆ ಒಳ್ಳೆ ಸುದ್ದಿ ಏನಂತ ಹೇಳಿದ್ರೆ ಒಳ ಮೀಸಲಾತಿ ಜಾರಿಯಾಗಿ ಆದೇಶ ಆಗಿದೆ. ಈಗ ಏನ್ ಮೊನ್ನೆ ಚರ್ಚೆ ಮಾಡಿದ್ರು ಹತ್ತೊಂಬತ್ತನೇ ತಾರೀಕಿಗೆ, ಅದನ್ನ ನಿನ್ನೆ ಅಂತಿಮವಾಗಿ ಜಾರಿಗೊಳಿಸಿದ್ದಾರೆ. ಹಾಗಿದ್ರೆ ನೆಕ್ಸ್ಟ್ ಏನಂತ ನೋಡೋದಾದ್ರೆ ಚೌತಿಯ ಬಳಿಕ ನೌಕರಿ ಗ್ಯಾರಂಟಿ. ಎಷ್ಟೋ ಗ್ಯಾರಂಟಿಗಳನ್ನ ನಾವು ನೋಡ್ತಾ ಬಂದಿದ್ವಿ, ನಮ್ಮ ಸರ್ಕಾರ ಎಷ್ಟೋ ಗ್ಯಾರಂಟಿಗಳನ್ನ ಜಾರಿಗೆ ತಗೊಂಡಿತ್ತು. ಈಗ ಚೌತಿಯ ನಂತರ ಅಂದ್ರೆ ಗಣೇಶನ ಹಬ್ಬ ಮುಗಿದ ತಕ್ಷಣವೇ ಎಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಕನ್ಫರ್ಮ್ ಆಗ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಿದ್ರೆ ಎಲ್ಲವೂ ಕೂಡ ಒಂದೇ ಸಾರಿಗೆ ಕನ್ಫರ್ಮ್ ಆಗ್ಬಿಡುತ್ತ ಅಂತ ಕೇಳಿದ್ರೆ ಇಲ್ಲ. ಒಂದೊಂದು ಹಂತದಲ್ಲಿ ಒಂದೊಂದು ಹುದ್ದೆಗಳನ್ನ ಕನ್ಫರ್ಮ್ ಮಾಡ್ತಾ ಹೋಗ್ತಾರೆ. ಸೊ ಯಾಕಂತ ಹೇಳಿದ್ರೆ ಇಲ್ಲಿ ಹಾಕುವಂತ ಇಲ್ಲಿ ಅಪ್ಲೈ ಮಾಡುವಂತ ಅಭ್ಯರ್ಥಿ ಇನ್ನೊಂದು ಹುದ್ದೆಗೂ ಕೂಡ ಅಪ್ಲೈ ಮಾಡುವಂತಹ ಎಲಿಜಿಬಿಲಿಟಿಯನ್ನ ಹೊಂದಿರ್ತಾನೆ. ಸೊ ಹಾಗಾಗಿ ಮೋಸ ಆಗಬಾರ್ದು ಅನ್ನುವಂತ ಉದ್ದೇಶದಿಂದ one by one one by one ಹುದ್ದೆಗಳಿಗೆ ಕನ್ಫರ್ಮ್ ಮಾಡ್ತಾ ಹೋಗ್ತಾರೆ. ಇನ್ನು ಒಟ್ಟು ಎಷ್ಟು ಹುದ್ದೆಗಳು ಕನ್ಫರ್ಮ್ ಆಗ್ಲಿಕ್ಕೆ ರೆಡಿ ಆಗಿದೆ ಅಂತ ನೋಡೋದಾದ್ರೆ ಎಂಬತ್ತೈದು ಸಾವಿರಕ್ಕೂ ಅಧಿಕ ಹುದ್ದೆಗಳು ಭರ್ತಿಯ ಪ್ರಕ್ರಿಯೆಗೆ ರೆಡಿಯಾಗಿವೆ. ನಿಮ್ಗೆ ಗೊತ್ತಿರ್ಲಿ, ಈ ಎಂಬತ್ತೈದು ಸಾವಿರ ಹುದ್ದೆಗಳಿಗೆ ಅನುಮೋದನೆ ಸಿಕ್ಕಿದೆ ಅಂತ ಅಲ್ಲ, ಈ ಎಂಬತ್ತೈದು ಸಾವಿರ ಹುದ್ದೆಗಳನ್ನ one by one one by one ಭರ್ತಿ ಮಾಡ್ಕೊಳ್ಳಿಕ್ಕೆ ರೆಡಿ ಆಗಿದ್ದಾರೆ ಅಂತ ಹೇಳಿ. ಈ ಎಂಬತ್ತೈದು ಸಾವಿರ ಹುದ್ದೆಗಳನ್ನ ಒಂದೇ ಸಾರಿಗೆ ಫಿಲಪ್ ಮಾಡ್ಕೊಂಡ್ಬಿಡಲ್ಲ, ಒಂದಾದ ನಂತರ ಒಂದು ಒಂದಾದ ನಂತರ ಒಂದು ಹುದ್ದೆಗಳನ್ನ ತುಂಬಿಕೊಳ್ತಾ ಹೋಗ್ತಾರೆ. ಹಾಗೆ ಅದರಲ್ಲಿ ಈ ಎಂಬತ್ತೈದು ಸಾವಿರ ಹುದ್ದೆಗಳಲ್ಲಿ ಮುಖ್ಯವಾಗಿ P S T R, G P S T R, H S T R, P U ಲೆಕ್ಚರರ್ಗೆ ಸಂಬಂಧಪಟ್ಟ ಹಾಗೆ ಹದಿನೇಳು ಸಾವಿರ ಹುದ್ದೆಗಳನ್ನ ತುಂಬಿಕೊಳ್ತಾರೆ. ಇಲ್ಲೊಂದು ದೊಡ್ಡ ಗೊಂದಲ ಇದೆ. ಏನಂತ ಹೇಳಿದ್ರೆ, first P S T R call ಆಗತ್ತಾ ಅಥವಾ G P S T R ಆಗತ್ತಾ ಅಥವಾ ಎಚ್ ಎಸ್ ಟಿ ಆರ್ ಆಗತ್ತಾ ಇಲ್ಲ ಪಿ ಯು ಲೆಕ್ಚರರ್ ಆಗತ್ತಾ ಅಂತ ಹೇಳಿ ದೊಡ್ಡ ಗೊಂದಲ ಇದೆ. ಈ ಗೊಂದಲಕ್ಕೆ ಇನ್ನೂ ಕೂಡ ಏನು ಫಸ್ಟ್ ಇದೇ ಆಗತ್ತೆ ಅಂತ ಎಕ್ಸಾಕ್ಟ್ ಆದಂತ ಮಾಹಿತಿ ಎಲ್ಲೂ ಕೂಡ ಇಲ್ಲ. ಒಂದು ಅನಿಸಿಕೆಯ ಪ್ರಕಾರ ಐದು ಸಾವಿರದ ಎರಡು ನೂರ ಅರವತ್ತೊಂದು ಹುದ್ದೆಗಳು ಯಾವುದು ಕಲ್ಯಾಣ ಕರ್ನಾಟಕಕ್ಕೆ ನೇಮಕಾತಿಗೆ ರೆಡಿ ಆಗಿರುವಂತದ್ದು. ಸೊ ಆ ನೇಮಕಾತಿಯಲ್ಲಿ ಪಿ ಎಸ್ ಟಿ ಆರ್ ಹುದ್ದೆಗಳು ಇವೆ, G P S T R ಹುದ್ದೆಗಳು ಇವೆ, ಎಚ್ ಎಸ್ ಟಿ ಆರ್ ಹುದ್ದೆಗಳು ಇವೆ. ಸೊ ಹಾಗಾಗಿ ಅವೆಲ್ಲವನ್ನ ಸೇರಿಸಿ ಒಂದೇ ಸಾರಿಗೆ ಕಾಲ್ ಮಾಡ್ತಾರಾ ಅಥವಾ ಪಿ ಎಸ್ ಟಿ ಆರ್ಗೆ ಒಂದ್ಸಾರಿ, ಜಿ ಪಿ ಎಸ್ ಟಿ R ಒಂದ್ಸಾರಿ, ಎಚ್ ಎಸ್ ಟಿ ಆರ್ ಒಂದ್ಸಾರಿ ಕಾಲ್ ಮಾಡ್ತಾರಾ ನೋಡ್ಬೇಕು. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಷ್ಟೋ ಅಭ್ಯರ್ಥಿಗಳು D Ed plus B Ed ಮಾಡ್ಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳು ಇರ್ತಾರೆ. ಅವರು ಪಿ ಎಸ್ ಟಿ ಆರ್ಗೂ ರೆಡಿ ಇರ್ತಾರೆ, ಜಿ ಪಿ ಎಸ್ ಟಿ ಆರ್ಗೂ ರೆಡಿ ಇರ್ತಾರೆ, ಎಚ್ ಎಸ್ ಟಿ ಆರ್ಗೂ ರೆಡಿ ಇರ್ತಾರೆ. ಒಂದೇ ಸಾರಿಗೆ ಕಾಲ್ ಮಾಡಿಬಿಟ್ರೆ ಆ ಹುದ್ದೆಗಳನ್ನ ಮೋಸಗೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಇಲ್ಲಿ ಪಿ ಎಸ್ ಟಿ ಆರ್ ಬರೆಯುವಂತಹ ಅಭ್ಯರ್ಥಿ ಜಿ ಪಿ ಎಸ್ ಟಿ R ಇಂದ ಮತ್ತು ಎಚ್ ಎಸ್ ಟಿ ಆರ್ ಇಂದ ವಂಚಿತನಾಗುವಂತಹ ಸಾಧ್ಯತೆ ಇರುತ್ತೆ, ಅಥವಾ G P S T R ಬರೆಯುವಂತಹ ಅಭ್ಯರ್ಥಿ ಎಚ್ ಎಸ್ ಟಿ ಆರ್ ನಿಂದ ವಂಚಿತನಾಗುವಂತಹ ಸಾಧ್ಯತೆ ಇರುತ್ತೆ. ಸೊ ಹೀಗಾಗಿ ಇದೆಲ್ಲವನ್ನ ನೋಡಿಕೊಂಡು one by one one by one call ಮಾಡ್ತಾ ಹೋಗ್ತಾರೆ. ಆಮೇಲೆ ಒಟ್ಟು ಎಷ್ಟು ಹದಿನೇಳು ಸಾವಿರ ಹುದ್ದೆಗಳನ್ನ ಕಾಲ್ ಮಾಡ್ತಾರೆ. ಎಕ್ಸಾಕ್ಟ್ ಆಗಿ ಆ ನಾನ್ ಹೆಚ್ ಕೆ ಇಷ್ಟ ಪೋಸ್ಟ್ಗಳಂತ ಎಲ್ಲೂ ಹೇಳ್ತಾ ಇಲ್ಲ. ಬರೀ ಹದಿನೇಳು ಸಾವಿರದಲ್ಲಿ ಐದ್ ಸಾವಿರದ ಎರಡು ನೂರ ಅರವತ್ತೊಂದು ಹುದ್ದೆಗಳು ಕಲ್ಯಾಣ ಕರ್ನಾಟಕಕ್ಕೆ. ಮತ್ತೆ ಈಗ ಒಂದು ಹೊಸ ನ್ಯೂಸ್ ಬಂದಿದೆ, ಮುನ್ನೂರ ಎಂಬತ್ತೈದು ಹುದ್ದೆಗಳನ್ನ ಕಲ್ಯಾಣ ಕರ್ನಾಟಕಕ್ಕೆ ಎಚ್ ಎಸ್ ಟಿ ಆರ್ಗೆ ಕಾಲ್ ಮಾಡ್ತೀವಿ ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ. ಅದೆಲ್ಲ ನಿಮ್ಗೆ ಗೊತ್ತಿದೆ ಇವಾಗ. ಸೊ ಹಾಗಿರುವಾಗ ಒಂದೊಂದೇ ಯಾವ ರೀತಿ ಕಾಲ್ಫಾರ್ಮ್ ಆಗುತ್ತೆ ಆ ರೀತಿ ನೋಡ್ತಾ ಹೋಗೋಣ. ಇವುಗಳ ಮೇಲೆ ಇವುಗಳ ವಿದ್ಯಾರ್ಹತೆ ಏನು, ಆಮೇಲೆ ಏನ್ ಕ್ವಾಲಿಫೈ, ಪೇಪರ್ ಒನ್ ಕ್ವಾಲಿಫೈ ಆಗಿರ್ಬೇಕಾ, ಪೇಪರ್ ಟೂ ಕ್ವಾಲಿಫೈ ಆಗಿರ್ಬೇಕಾ, ಟಿ ಟಿ ಅನ್ನೋದನ್ನ one by one one by one ನಂತರದ ಕ್ಲಾಸ್ ಅಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಹಾಗೆ ಇದು ಗವರ್ಮೆಂಟ್ ಸ್ಕೂಲ್ಗಳಿಗೆ ಸಂಬಂಧಪಟ್ಟಂಗಾದ್ರೆ, ಇನ್ನು ಕ್ರೈಸ್ನ ಅಡಿಯಲ್ಲಿ, ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಬರ್ತಕ್ಕಂತಹ ಕೆಲವೊಂದಷ್ಟು ಶಾಲೆಗಳು, ಅಂದ್ರೆ ಕ್ರೈಸ್ನ ಶಾಲೆಗಳಲ್ಲಿ ಒಂದ್ ಸಾವಿರದ ಆರ್ನೂರ ಐವತ್ತೈದು ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ರೆಡಿ ಆಗಿದ್ದಾರೆ. ಸೊ ಈ ಒಂದ್ ಸಾವಿರದ ಆರ್ನೂರ ಐವತ್ತೈದು ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ರೆಡಿ ಆಗಿದ್ದಾರೆ ಅಂದ್ರೆ ಅಷ್ಟು ಹುದ್ದೆಗಳಂತಲ್ಲ, ಈಗ ಅನುಮೋದನೆ ಸಿಕ್ಕಿರುವುದು ಎಂಟುನೂರ ಎಪ್ಪತ್ತೈದು ಹುದ್ದೆಗಳಿಗೆ ಅನುಮೋದನೆ ಸಿಕ್ಕಿದೆ. ಬಾಕಿ ಇರ್ತಕ್ಕಂಥ ಅಂದ್ರೆ ಇದರಲ್ಲಿ ಎಂಟುನೂರ ಎಪ್ಪತ್ತೈದು ಹುದ್ದೆಗಳನ್ನ ಮೈನಸ್ ಮಾಡಿದ್ರೆ ಇನ್ನು ಬಾಕಿ ಇರ್ತಕ್ಕಂಥ ಹುದ್ದೆಗಳಿಗೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ. ಆ ಪ್ರಸ್ತಾವನೆ ಸಿಕ್ಕಾದ ತಕ್ಷಣ ಆ ಹುದ್ದೆಗಳನ್ನು ಸೇರಿಸಿ ಕ್ರೈಸ್ ಅಲ್ಲಿ ಒಟ್ಟಾರೆಯಾಗಿ ಒಂದ್ ಸಾವಿರದ ಆರ್ನೂರ ಐವತ್ತೈದು ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡ್ತಾರೆ. ಸೊ ಈ ಕ್ರೈಸ್ಗೆ ಸಂಬಂಧಪಟ್ಟ ಹಾಗೆ ಮತ್ತು P S T R, G P S T R, H S T R, P U lecturer ಹುದ್ದೆಗಳಿಗೆ ಬೇಕಾಗಿರ್ತಕ್ಕಂತಹ ಅರ್ಹತೆ ಏನು, ಯಾವ ಟಿ ಟಿಗಳನ್ನ ಪಾಸ್ ಮಾಡಿರ್ಬೇಕಾ ಅಥವಾ ಪಾಸ್ ಮಾಡದೇ ಇದ್ರು ಕೂಡ ನಡೆಯುತ್ತಾ, ಈ ಎಲ್ಲಾ ವಿಷಯಗಳನ್ನ ವಿದ್ಯಾರ್ಥಿಯ ಬಗ್ಗೆ ಇನ್ ಡೀಟೇಲ್ ಆದಂತಹ ವಿಷಯಗಳನ್ನ ನಾವು one by one one by one next ಕ್ಲಾಸ್ಗಳಲ್ಲಿ discuss ಮಾಡ್ತಾ ಹೋಗೋಣ. ಸೊ ಇದಷ್ಟು ಇವತ್ತಿನ ವಿಷಯವಾಗಿತ್ತು. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಇದೇ ತರ ಇನ್ನೊಂದು ವಿಷಯದೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.